ಮಳೆ, ಬಿಸಿಲು, ಚಳಿ ಮತ್ತು ಅವರ ಮಾನಸಿಕ, ದೈಹಿಕ ಆರೋಗ್ಯವನ್ನು ಲೆಕ್ಕಿಸದೆ ಸಮಾಜದ ರಕ್ಷಣೆಗಾಗಿ ದುಡಿಯುವ ಆರಕ್ಷಕರು ಸಮಾಜದ ನಿಜವಾದ ರಕ್ಷಕರು ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ್ ಅವರು ತಿಳಿಸಿದರು. ಅವರು ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಇಂದು ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಆಯೋಜಿಸಲಾಗಿದ್ದ ವಾರ್ಷಿಕ ಕ್ರೀಡಾಕೂಟ 2025 ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮಾಜದ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆಯ ಪಾತ್ರ ಬಹಳ ದೊಡ್ಡದು. ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲಾ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಗಾಗಿ ಹಗಲು ಇರುಳು ಶ್ರಮಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ದೇಶದ ಗಡಿಯಲ್ಲಿ ಸೈನಿಕರು ದೇಶವನ್ನು ರಕ್ಷಿಸಿದರೆ, ದೇಶದ ಒಳಗೆ ಸಮಾಜವನ್ನು, ಜನರನ್ನು ಪೊಲೀಸ್ ಅಧಿಕಾರಿಗಳು ರಕ್ಷಿಸುತ್ತಿದ್ದಾರೆ. ಆದ್ದರಿಂದ ಗಡಿಯಲ್ಲಿ ದೇಶವನ್ನು ರಕ್ಷಿಸಲು ಯೋಧರು ಎಷ್ಟು ಮುಖ್ಯವೋ, ದೇಶದ ಒಳಗೆ ಸಮಾಜವನ್ನು ರಕ್ಷಿಸಲು ಪೊಲೀಸ್ ಅಧಿಕಾರಿಗಳು ಅಷ್ಟೇ ಮುಖ್ಯವಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ದಿವಸಗಳ ಕಾಲ ವಾರ್ಷಿಕ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಇದು ಅತ್ಯಂತ ಸಂತೋಷದಾಯಕ. ಹಾಗಾಗಿ ನಾವೆಲ್ಲರೂ ಕೂಡ ಸೇರಿ ನಿಮ್ಮ ಒಂದು ಕ್ರೀಡಾಕೂಟದ ಉದ್ಘಾಟನೆಯನ್ನ ಸಂತೋಷದಿಂದ ಮಾಡೋದ್ರಿಂದ ಈ 3 ದಿವಸಗಳ ಕಾಲ ಯಶಸ್ವಿಯಾಗಲಿ ಈ ಒಂದು ಕ್ರೀಡಾಕೂಟ ನಡೀಲಿ ಅಂತ ನಾನು ಅತ್ಯಂತ ತುಂಬು ಮನಸ್ಸಿನಿಂದ ಹಾರೈಸ್ತೇನೆ. ಜೊತೆಗೆ ಇವತ್ತು ವಿಶೇಷವಾದಂಥ ದಿನ ನವೆಂಬರ್ 26, ನಮ್ಮ ಸಂವಿಧಾನವನ್ನ ಅಂಗೀಕರಿಸಿಕೊಂಡಂತಹ ಒಂದು ಪವಿತ್ರವಾದಂತಹ ದಿನ. ಸೊ ಅಂಥ ದಿನದಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ನಮ್ಮ ಬದುಕನ್ನ ಕಟ್ಕೊಳ್ತಾ ಇದ್ದೇವೆ ಮತ್ತು ರಕ್ಷಣೆಯನ್ನ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಸಂವಿಧಾನದ ಆಶಯಗಳಂತೆ ನಾವೆಲ್ಲರೂ ಕೂಡ ಬದುಕೋಣ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಪೊಲೀಸ್ ಇಲಾಖೆ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ಸಮಾಜದ ಶಾಂತಿಯನ್ನ, ಸ್ವಾಸ್ಥ್ಯವನ್ನ ಕಾಪಾಡುವಂತ ಅತ್ಯಂತ ಪ್ರಮುಖವಾದಂಥ ಇಲಾಖೆ. ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗಳು, ಪ್ರತಿಯೊಬ್ಬ ಸಿಬ್ಬಂದಿಯು ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಈ ಸಾಮಾಜಿಕ ಸೇವೆಯನ್ನ ತೊಡಗಿಸಿಕೊಳ್ಳುವ ನಿಟ್ಟಿನಲ್ಲಿ ಅತ್ಯುತ್ತಮವಾದಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಅಧಿಕಾರಿಗಳು ನಮ್ಮ ಪೊಲೀಸ್ ಅಧೀಕ್ಷಕರ ನೇತೃತ್ವದಲ್ಲಿ, ನಾಯಕತ್ವದಲ್ಲಿ ಎಲ್ಲ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಮಂಡ್ಯ ಜಿಲ್ಲೆಯ ಒಂದು ಶಾಂತಿ ಸುವ್ಯವಸ್ಥೆಗೆ, ಸ್ವಾಸ್ಥ್ಯತೆಯನ್ನು ಕಾಪಾಡಲಿಕ್ಕೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಒಂದು ಉತ್ತಮ ರೀತಿಯಲ್ಲಿ ತಂಡದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ಸಹೋದ್ಯೋಗಿ ಮಿತ್ರ ಮಲ್ಲಿಕಾರ್ಜುನ್ ಬಾಲ್ದಂಡಿ ಅವರಿಗೆ, ಅವರ ತಂಡದ ಎಲ್ಲ ಅಧಿಕಾರಿಗಳಿಗೆ ಅತ್ಯಂತ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅವರು ಮಾತನಾಡಿ, ನಿಸ್ವಾರ್ಥ ಸೇವೆಗೆ ಮತ್ತು ಶಿಸ್ತಿಗೆ ಮತ್ತೊಂದು ಹೆಸರು ಪೊಲೀಸ್ ಇಲಾಖೆ. ಯಾವುದೇ ಸಮಯ ಸಂದರ್ಭದಲ್ಲಿ ಸಮಾಜದ ರಕ್ಷಣೆಗಾಗಿ ಮತ್ತು ಜನರ ಸೇವೆಗಾಗಿ ದುಡಿಯುವವರು ಪೊಲೀಸ್ ಸಿಬ್ಬಂದಿಲು ಎಂದರೆ ತಪ್ಪಾಗುವುದಿಲ್ಲ ಎಂದರು. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ತಂತ್ರಜ್ಞಾನ ಬಳಕೆಯಿಂದ ಅಪರಾಧ ಪತ್ತೆ ಹಚ್ಚುವಲ್ಲಿ ಮತ್ತು ಅಪರಾಧ ತಡೆಯುವಲ್ಲಿ ಅದ್ವಿತೀಯ ಸಾಧನೆ ಮಾಡಿದೆ. ಮಂಡ್ಯ ಜಿಲ್ಲೆ ಪೊಲೀಸ್ ಇಲಾಖೆಯು ಬಹಳ ಅಚ್ಚುಕಟ್ಟಾಗಿ ಕೆಲಸ ನಿರ್ವಹಿಸುತ್ತಾ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಶ್ರಮಿಸುತ್ತಿದ್ದಾರೆ ಎಂದರು.
ಇವತ್ತಿನ ದಿನ ಬಹುಶಃ ನಿಮಗೆ ಇನ್ನೆರಡು ದಿನ, ಇವತ್ತು ನಾಳೆ ಕನಿಷ್ಠ ಪಕ್ಷ ಸ್ವಲ್ಪ ಮಟ್ಟಿಗಾದರೂ ಒತ್ತಡವನ್ನು ನಿವಾರಿಸ್ಕೊಳ್ಳಿಕ್ಕೆ ಇರುವಂಥ ಒಂದು ಸುವರ್ಣಾವಕಾಶ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದರೆ ಪ್ರತಿ ಸತಿ ನೀವು ಕೆಲಸ ಮಾಡೋದನ್ನು ನೋಡಿದ್ರೆ ನಿಮ್ಮ ಒಂದು ಕುಟುಂಬ, ನಿಮ್ಮ ಮಕ್ಕಳು ಎಲ್ಲವನ್ನೂ ತೊರೆದು ಇಡೀ ಸಮಾಜದ ಭದ್ರತೆಗಾಗಿ ಹಗಲಿರುಳು ಕೂಡ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇರೋರು. ಭಾಳ ಹತ್ತಿರದಿಂದ ನಿಮ್ಮ ಕೆಲಸವನ್ನು ನೋಡಿದಾಗ ನಮ್ಗನ್ಸೋ ಅಂಥದ್ದು ಏನಾದರೂ ನಿಸ್ವಾರ್ಥ ಸೇವೆಗೆ ಮತ್ತು ಡಿಸಿಪ್ಲಿನ್ಗೆ, ಶಿಸ್ತಿಗೆ ಇನ್ನೊಂದು ಹೆಸರಿದ್ರೆ ಅದು ಪೊಲೀಸ್ ಇಲಾಖೆ ಅಂತ ಇವತ್ತು ವಿತೌಟ್ ಎನಿ ಡೌಟು ಹೇಳ್ಬೋದು ನಾವು. ಪ್ರತಿ ಸತಿ ಕೂಡ ಆ ಕಮಾಂಡ್ ಆಫ್ ಕಂಟ್ರೋಲು, ಹೈರಾರ್ಕಿ ಮತ್ತು ಡಿಸಿಪ್ಲಿನ್ ನಿಮ್ಮ ಒಂದು ಇಡೀ ಇಲಾಖೆಯಲ್ಲೇ ಒಂದು ಅದ್ವಿತೀಯವಾಗಿರುವಂಥ ಒಂದು ಸ್ಥಾನವನ್ನು ನಿಮಗೆ ಕೊಡಲಾಗಿದೆ. ಯಾವತ್ತೂ ಕೂಡ ಆರ್ಮಿಯಲ್ಲಿ ಕೇಳುವಾಗ ಕೋಯಿ ಶಕ್ ಅಂತಂದರೆ ನೋ ಅಂತಲೇ ಅಂತಾರೆ. ಅದೇ ರೀತಿ ನಮ್ಮ ಒಂದು ಪೊಲೀಸ್ ಇಲಾಖೆಯಲ್ಲೂ ಕೂಡ ನಿಮಗೆ ಬ್ರೀಫಿಂಗು ಡಿಬ್ರೀಫಿಂಗ್ ಆದಾಗ ಫಾರ್ಮಾಲಿಟಿಗಷ್ಟೇ ನಾವು ಕೇಳಬೇಕನ್ಸುತ್ತೆ. SP sir ಎಲ್ಲರೂ ಎನಿ ಡೌಟ್ಸ್ ಅಂದರೆ ವಿತೌಟ್ ಎನಿ ಡೌಟ್ ನೀವು ರೆಡಿ ಇರ್ತೀರ. ಎಲ್ಲ ಒಂದು ಕೆಲಸವನ್ನು ನಿಭಾಯಿಸಲಿಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕಾರ್ಯನಿರ್ವಹಿಸಿ ಅದನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಇಲಾಖೆಯ ಗೌರವವನ್ನು ತರುವಂಥ ಒಂದು ಅದ್ವಿತೀಯವಾದ ಇಲಾಖೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಪೊಲೀಸ್ ಇಲಾಖೆಯನ್ನು ನಾನು ನೋಡಿದ್ದೇನೆ. ಆ ರಾಜ್ಯಕ್ಕೂ ನಮ್ಮ ರಾಜ್ಯಕ್ಕೂ ಬಹಳಷ್ಟು ವಿಶಿಷ್ಟತೆಯನ್ನು ಇವತ್ತು ಒದಗಿಸಿದೆ. ಇಡೀ ಕರ್ನಾಟಕ ಪೊಲೀಸು ಇವತ್ತು ಭಾರತ ಆದ್ಯಂತ ನಮ್ಮ ಕಡೆ ನೋಡುವಂತ ಮಾಡಿದ್ದಾರೆ. ಕೇವಲ ಫಿಸಿಕಲ್ ಆಗಿ ಒಂದು ಇಂಟರ್ನಲ್ ಏನು ಸೆಕ್ಯೂರಿಟಿ ಇದೆ ಅಷ್ಟಲ್ಲದೆ ಒಂದು ಟೆಕ್ನಿಕಲ್ ಆಗಿ ಸೂಪರ್ ಏನಾದ್ರೂ ಸೂಪರ್ ಸ್ಕಿಲ್ಸ್ ಇದೆ ಅಂತಂದರೆ, ಟೆಕ್ನಿಕಲ್ ಲೆವೆಲಲ್ಲಿ ಇವತ್ತು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅಂದರೆ, ಟೆಕ್ನಾಲಜಿನ ಬಳಸ್ತಾ ಇದ್ದೀರಾ ಅಂತಂದರೆ, ಸೈಬರ್ ಕ್ರೈಮ್ನ ಮತ್ತು ಏನು ಆರ್ಗನೈಸ್ಡ್ ಕ್ರೈಮ್ ನಡೀತಾ ಇದೆ ಇಡೀ ದೇಶಾದ್ಯಂತ ಅಥವಾ ವರ್ಲ್ಡಲ್ಲಿ, ಆ ಇನ್ವೆಸ್ಟಿಗೇಷನ್ ಸ್ಕಿಲ್ಸು, ಆ ಒಂದು ಕ್ರೈಮ್ನ ಕಂಟ್ರೋಲಿಂಗ್ ಮಾಡೋಕ್ಕೆ ಟೆಕ್ನಾಲಜಿ ಬಳಸೋದ್ರಲ್ಲಿ ಕರ್ನಾಟಕ ಪೊಲೀಸು ಅದ್ವಿತೀಯವಾದ ಸಾಧನೆ ಮಾಡಿದೆ ಅಂತ ಯುನೈಟೆಡ್ ನೇಷನ್ಸ್ ಕೂಡ ವಿಶ್ವದಾದ್ಯಂತ ಕೂಡ ಮನ್ನಣೆಯನ್ನು ಕೊಟ್ಟಿರುವಂಥದ್ದು ಪೊಲೀಸ್, ಕರ್ನಾಟಕ ಪೊಲೀಸು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ ಮತ್ತು ತಿಮ್ಮಯ್ಯ ಉಪಸ್ಥಿತರಿದ್ದರು.
ಕಾರ್ತಿಕ ಮಾಸದ ಕೊನೆ ದಿನ ಸುಬ್ರಹ್ಮಣ್ಯ ಷಷ್ಠಿ ಪೂಜಾ ಕಾರ್ಯಕ್ರಮಗಳು ಮಂಡ್ಯ ನಗರಾದ್ಯಂತ ಅನ್ನಸಂತರ್ಪಣೆಯೊಂದಿಗೆ ವಿಜೃಂಭಣೆಯಿಂದ ನಡೆಯಿತು. ಜಿಲ್ಲಾಧಿಕಾರಿ ಕಚೇರಿ ಹಿಂಭಾಗದ ಸುಬ್ರಹ್ಮಣ್ಯ ಸ್ವಾಮಿ ಕೆರೆ ಬೀದಿಯಲ್ಲಿರುವ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಸೇರಿದಂತೆ ಜಿಲ್ಲೆಯ ಎಲ್ಲ ಸ್ಕಂದ ದೇವಾಲಯಗಳಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯು ಶ್ರದ್ಧೆಯಿಂದ ಭಕ್ತರು ಆಚರಿಸಿ ಪುನೀತರಾದರು.
ಮಹಿಳೆಯರು ಹುತ್ತಕ್ಕೆ ತನಿ ಎರೆಯುವ ಮೂಲಕ ಪೂಜೆ ಸಲ್ಲಿಸಿದರು. ಜಿಲ್ಲಾಧಿಕಾರಿ ಕಚೇರಿಯ ಎರಡೂ ಬದಿಯ ರಸ್ತೆಗಳು, ಜಿಲ್ಲಾ ಪಂಚಾಯಿತಿ ರಸ್ತೆ, ಆರ್ಟಿಒ ರಸ್ತೆ, ಸುತ್ತಮುತ್ತಲ ರಸ್ತೆಗಳಲ್ಲಿ ವಿಶೇಷ ದೀಪಾಲಂಕಾರ ಮಾಡಲಾಗಿತ್ತು.
ಉದಾರವೀರ್ಯಂ ವಿಶದಂಶಕಾನನಂ ನಮಾಮಿ ಅನಂತಂ ಭುವನೈಕನಾಥಂ. ಸರ್ಪಾದ್ಯಷ್ಟಕುಲವಾಸುಕೀ ನಾಗರಾಜಾಯ ನಮಃ. ಷಡಾನನಂ ಕುಂಕುಮರಕ್ತವರ್ಣಂ ಮಹಾ ಬಾಲ್ಯ ಸರ್ಪವಲ್ಮೀಕ ಮಲಿನೀಕರಣಾದಿ ಸರ್ಪಮೈಥುನ ದರ್ಶನಾದಿ ತಿರಸ್ಕರಾದಿ ಸಮಸ್ತವಿಧ ಸರ್ಪಕೋ.
ಆವರಣವಲ್ಲೂ ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ದೇವಾಲಯ ಮುಂದೆ ಅತ್ಯಾಕರ್ಷಕ ನಾಗದೇವರ ರಂಗವಲ್ಲಿಯನ್ನು ಬಿಡಿಸಿ ಅಲಂಕರಿಸಲಾಗಿತ್ತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಸಿಇಒ ಕೆಆರ್ ನಂದಿನಿ ಸೇರಿದಂತೆ ಹಲವಾರು ಅಧಿಕಾರಿಗಳು, ಗಣ್ಯರು ದೇವರ ದರ್ಶನ ಪಡೆದರು.
ಸುಬ್ರಹ್ಮಣ್ಯೇಶ್ವರ ಒಂದು ವರಪ್ರಸಾದದಿಂದ ಸಂಪೂರ್ಣವಾಗಿ ಈ ಒಂದು ಕಾರ್ಯಕ್ರಮ 17ನೇ ವರ್ಷದಿಂದ 17ನೇ ವರ್ಷ ಈ ರೀತಿ ನಡೆಯಿರ್ತಕ್ಕಂಥದ್ದು. 17ನೇ ವರ್ಷದ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಚಂಡಿಕಾ ಹೋಮ, ತನುತರ್ಪಣ, ನಾಗತರ್ಪಣ ಪ್ರತಿಯೊಂದು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಆಶ್ಲೇಷ ಬಲಿ ಪ್ರತಿಯೊಂದುವೇ ಇದು ವಿಜೃಂಭಣೆಯಿಂದ ಒಂದು ಪವಾಡದ ರೀತಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಏನೂ ಇಲ್ಲದೆ ಇರತಕ್ಕಂಥ ಒಂದು ಜಾಗದಿಂದ ಸ್ಥಾಪನೆ ಆಗಿ ಪ್ರಾರಂಭ ಆಗಿ ಅದ್ಭುತವಾಗಿ ಪ್ರತಿ ವರ್ಷದಿಂದ ವರ್ಷಕ್ಕೆ 25,000ರಿಂದ 30,000 ಜನದ ಮೇಲೆ ಈ ಒಂದು ಊಟ ಉಪಚಾರಗಳನ್ನ ಮಾಡಿಕೊಂಡು ಪ್ರತಿಯೊಂದು ಸಹ ಒಂದು ವಿಜೃಂಭಣೆ ನಡೀತಾ ಇದೆ. ಯಾವ ರೀತಿ ಜನಗಳು ಭಕ್ತಾದಿಗಳು ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ಅದ್ಭುತ. ಇಲ್ಲಿ ಯಾರಿಗೂ ಸಹ ನಾವು ಪರ್ಸನಲ್ ಹೋಗಿ ಇನ್ವಿಟೇಷನ್ ಅಂತಕ್ಕಂಥ ಕೊಡ್ತಾ ಇರ್ತಿಲ್ಲ. ಆದರೆ ಅದಾಗದೆ ಜನಗಳಿಂದ ಒಂದು ಬಾಯಿ ಮಾತಿಗೆ ಒಂದು ಇದಾಗಿ ಒಂದು ರೀತಿಯಲ್ಲಿ ಪ್ರಸಿದ್ಧಿ ಪಡೆದು ತುಂಬ ಅದ್ಭುತವಾದ ಕ್ಷೇತ್ರವಾಗಿ ಸುಬ್ರಹ್ಮಣ್ಯ ಕ್ಷೇತ್ರ ಅಂತಕ್ಕಂಥದ್ದೇ ಒಂದು ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇದನ್ನು ಹೇಳ್ತಕ್ಕಂಥಕ್ಕೆ ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ. ನಿನ್ನೆ ಬೆಳಗ್ಗೆಯಿಂದ ಹಿಡಿದು ಇವತ್ತು ರಾತ್ರಿ 10 ಗಂಟೆ 11 ಗಂಟೆವರೆಗೂ ಸಹ ಸಂಪೂರ್ಣವಾದ ಒಂದು ಜನ ವಿಜೃಂಭಣೆಯಿಂದ ಬರ್ತಾ ಇದ್ದಾರೆ. ಸಂಪೂರ್ಣವಾದ ಅಲಂಕಾರ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಅಲಂಕಾರವನ್ನು ನಾವು ನೋಡ್ಬೋದು. ಇದು ಪ್ರತಿಯೊಬ್ಬರೂ ಸಹ ಭಕ್ತಾದಿಗಳು ಎಲ್ಲರೂ ಸಹ ಯಾರ್ಯಾರು ಇದನ್ನು ನೋಡಬೇಕು ಅಂತಂದರೆ ಇವತ್ತು ಈವ್ನಿಂಗ್ ಸಾಯಂಕಾಲದ ಹೊರಗಡೆ ಬಂದು ನೋಡಿ, ಇಲ್ಲಿ ಬಂದು ಸುಬ್ರಹ್ಮಣ್ಯೇಶ್ವರನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ ಕೇಳ್ಕೊತೀನಿ.
ಮದ್ದೂರು ಪಟ್ಟಣದ ದೊಡ್ಡಿಬೀದಿಯ ಶ್ರೀ ವೆಂಕಟೇಶ್ವರ್ ಇಂಡಿಯನ್ ಗ್ಯಾಸ್ ಮಾಲೀಕ ಎಂಸಿ ಚಂದ್ರಶೇಖರ್ ಮನೆಗೆ ನುಗ್ಗಿ ಆತನ ಪತ್ನಿಗೆ ಬೆದರಿಕೆ ಹಾಕಿ ನಗದು ಸೇರಿದಂತೆ ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ದೋಚಿದ ಪ್ರಕರಣವನ್ನು ಭೇದಿಸುವಲ್ಲಿ ಮದ್ದೂರು ಪೊಲೀಸರು ಸಫಲರಾಗಿದ್ದಾರೆ. ಕೃತ್ಯಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಮುಖಂಡ ಪುರಸಭೆ ಮಾಜಿ ಅಧ್ಯಕ್ಷ ಎಂಕೆ ಮರಿಗೌಡನನ್ನು ಬಂಧಿಸಿರುವ ಪೊಲೀಸರು ಈತನಿಂದ 12 ಲಕ್ಷ ರು ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಪ್ರಕರಣ ಸಂಬಂಧ ಮರಿಗೌಡನ ವಿರುದ್ಧ ಬಿಎಸ್ಎ ಕಾಯ್ದೆ 303 ಹಾಗೂ 318 ಅನ್ವಯ ಪ್ರಕರಣ ದಾಖಲು ಮಾಡಿಕೊಂಡಿರುವ ಪೊಲೀಸರು ವಿಚಾರಣೆ ನಂತರ ಮದ್ದೂರು ಜೆಎಂಎಫ್ಸಿ ನ್ಯಾಯಾಲಯದ ಎರಡನೇ ಅಪರ ಸಿವಿಲ್ ನ್ಯಾಯಾಲಯದಲ್ಲಿ ಹಾಜರುಪಡಿಸಿದ ನಂತರ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಬಂಧಿತ ಆರೋಪಿ ಪುರಸಭೆ ಮಾಜಿ ಅಧ್ಯಕ್ಷ ಎಂಕೆ ಮರಿಗೌಡ ಕಳೆದ 26ರಂದು ರಾತ್ರಿ 7:50 ಸಮಯದಲ್ಲಿ ತನ್ನ ಮನೆ ಪಕ್ಕದಲ್ಲಿದ್ದ ಎಂಸಿ ಚಂದ್ರಶೇಖರ್ ಮನೆಗೆ ಮುಸುಕುದಾರಿ ವೇಷದಲ್ಲಿ ನುಗ್ಗಿ
ಆತನ ಪತ್ನಿ ಸುಶೀಲಮ್ಮಲಿಗೆ ಬೆದರಿಕೆ ಹಾಕಿ ಮಾಂಗಲ್ಯ ಸರ, 2 ವಜ್ರದ ಓಲೆ, 2 ಬಳೆ ಸೇರಿದಂತೆ 50 ಗ್ರಾಂ ಚಿನ್ನಾಭರಣ ಹಾಗೂ 1.50 ಲಕ್ಷ ರು ನಗದು ದೋಚಿ ಪರಾರಿಯಾಗಿದ್ದರು. ಈ ಸಂಬಂಧ ಸುಶೀಲಮ್ಮ ನೀಡಿದ ದೂರಿನ ಅನ್ವಯ ಪ್ರಕರಣ ದಾಖಲು ಮಾಡಿಕೊಂಡಿದ್ದ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಎಎಸ್ಪಿಗಳಾದ ತಿಮ್ಮಯ್ಯ, ಗಂಗಾಧರಸ್ವಾಮಿ, ಡಿವೈಎಸ್ಪಿ ಎಸ್ಬಿ ಯಶವಂತ್ ಕುಮಾರ್ ಮಾರ್ಗದರ್ಶನದಲ್ಲಿ ಆರೋಪಿ ಪತ್ತೆಗೆ ವಿಶೇಷ ತಂಡ ರಚನೆ ಮಾಡಲಾಗಿತ್ತು. Circle inspector HS Naveena, PSI Manjunath, ಅಪರಾಧ ವಿಭಾಗದ ಪಿಎಸ್ಐ ರವಿ, ಸಿಬ್ಬಂದಿ ಕೆಎನ್ ಸ್ವಾಮಿ, ಎಂ ಶರತ್, ಮಹೇಶ್, ಪ್ರಸನ್ನ ಹಾಗೂ ಕುಮಾರಸ್ವಾಮಿ ಅವರು ತಂಡ ಸಿಸಿಟಿವಿ ದೃಶ್ಯಾವಳಿಗಳು ಸೇರಿದಂತೆ ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿದಾಗ ಮಾಜಿ ಪುರಸಭಾ ಅಧ್ಯಕ್ಷ ಎಂಕೆ ಮರಿಗೌಡ ಕೃತ್ಯ ನಡೆಸಿರುವುದು ಬೆಳಕಿಗೆ ಬಂದಿದೆ. ನಂತರ ಈತನನ್ನು ವಶಕ್ಕೆ ತೆಗೆದುಕೊಂಡು ತೀವ್ರ ವಿಚಾರಣೆ ನಡೆಸಿದಾಗ ಚಿನ್ನಾಭರಣಗಳನ್ನು ಕಳವು ಮಾಡಿರುವುದು ನಾನೇ ಎಂದು ತಪ್ಪೊಪ್ಪಿಕೊಂಡಿದ್ದಾರೆ. ನಂತರ ಪೊಲೀಸರು ಮಂಡ್ಯ ಹಾಗೂ ಮಳವಳ್ಳಿ ಗಿರವಿ ಅಂಗಡಿಗಳಲ್ಲಿ ಅಡವಿಟ್ಟಿದ್ದ ಚಿನ್ನಾಭರಣಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದ್ದಾರೆ.
ಠಾಣಾ ವ್ಯಾಪ್ತಿಯ ದೊಡ್ಡಬೀದಿ ಒಂದು ಪ್ರದೇಶದಲ್ಲಿ ಸುಶೀಲಮ್ಮ ಅಂತೇಳಿ ವಾಸವಾಗಿರ್ತಾರೆ. ಅವರು ಒಬ್ಬರೇ ಮನೆಯಲ್ಲಿದ್ದಾಗ ಯಾರೋ ಒಬ್ಬ ಆರೋಪಿತ ವೇಷವನ್ನು ಬದಲಿಸಿಕೊಂಡು, ಅಂದರೆ ಮುಖಕ್ಕೆ ಮಂಕಿ ಕ್ಯಾಪ್ ಮತ್ತು ಗ್ಲೌಸನ್ನು ಹಾಕ್ಕೊಂಡು ಕಾಲಿಂಗ್ ಬೆಲ್ಲನ್ನು ಒತ್ತಿ ಒಳಗೆ ಅವರೊಬ್ಬರೇ ಇದ್ದಾಗ ಅವರಿಗೆ ಹೆದರಿಸಿ ಅವರಿಂದ ಚಿನ್ನಾಭರಣಗಳನ್ನು ಮತ್ತು ಕಿವಿಯಲ್ಲಿರೋ ಓಲೆಗಳನ್ನು ತೆಗೆದುಕೊಂಡು ಹೋಗಿದ್ದಾನಂತೇಳಿ ಒಂದು ದೂರನ್ನು ದಿನಾಂಕ 26/8/2025ರಂದು ಮದ್ದೂರು ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರ್ತಾರೆ. ಈ ದೂರನ್ನು ದಾಖಲಿಸಿ ಸುಮಾರು 3 ತಿಂಗಳು ಆದಮೇಲೆ ಸಾಕಷ್ಟು ಆಯಾಮಗಳಲ್ಲಿ ತನಿಖೆ ಮಾಡಿ ಈಗಿನ ಮದ್ದೂರು ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಮತ್ತು ಅವರ ಕ್ರೈಮ್ ತಂಡದವರು ಈ ಒಂದು ಪ್ರಕರಣವನ್ನು ಬೆಳಕಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣ ಏನು ತನಿಖೆ ಮಾಡ್ತಾ ಇರುವಾಗ ಒಂದು ವಿಚಾರ ಗೊತ್ತಾಗ್ತದೆ. ಏನು ಸುಶೀಲಮ್ಮ ಅಂತೇಳಿ ಒಬ್ಬರೇ ವಾಸವಾಗಿರ್ತಾರೆ. ಆ ಮನೆಯ ಪಕ್ಕದಲ್ಲೇ ಒಬ್ಬನು ಮರಿಗೌಡ ಅಂತೇಳಿ ವಾಸವಾಗಿದ್ದವನೇ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅಂತೇಳಿ. ಅದಕ್ಕೂ ಮುಖ್ಯವಾಗಿ ಈ ಒಂದು ಪ್ರಕರಣದ ಆರೋಪಿ ಏನು ಮರಿಗೌಡ ಇದ್ದಾನೆ, ಈತ ಆ ಮದ್ದೂರು ಪುರಸಭೆಯ ಅಧ್ಯಕ್ಷನಾಗಿ 2002ನೇ ಇಸ್ವಿಯಲ್ಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದ. ಈತ ಈ ಒಂದು ವಯಸ್ಸಿನಲ್ಲಿ ಇಂಥ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದ ಬಗ್ಗೆ ತನಿಖೆಯಲ್ಲಿ ಕಂಡುಬಂದಿದೆ. ಅದೇ ಒಂದು ಬೇರೆ ಬೇರೆ ಚಟಕ್ಕೆ ಅಂಟಿಕೊಂಡಿದ್ದವನು. ಏನು ಮೊದಲು ಪುರಸಭೆ ಅಧ್ಯಕ್ಷನಾಗಿ ಆ ಒಂದು ಸಂದರ್ಭದಲ್ಲಿ ಒಳ್ಳೆಯ ರೀತಿಯಿಂದ ಇರ್ತಾ ಇದ್ದ. ನಂತರದ ದಿನಗಳಲ್ಲಿ ರಾಜಕೀಯದಿಂದ ಸಹಿತ ದೂರವಾದ. ಅದಾದಮೇಲೆ ಬೇರೆ ಬೇರೆದವರ ಸಂಘ ಕಟ್ಟಿಕೊಂಡು ಇಸ್ಪೀಟು, ಜೂಜು ಇಂಥ ಬೇರೆ ಒಂದು ಚಟಗಳನ್ನೆಲ್ಲ ಇಟ್ಕೊಂಡು ಅದರಲ್ಲಿ ಸಾಕಷ್ಟು ಸಾಲ ಮಾಡಿಕೊಂಡಿದ್ದ. ಆ ಪಕ್ಕದ ಮನೆಯಲ್ಲಿಯೇ ಸುಶೀಲಮ್ಮ ಒಬ್ಬರೇ ಇರುವುದು ಆತನಿಗೆ ಗೊತ್ತಿತ್ತು. ಹೀಗಾಗಿ ಆ ಮುಖ ಮುಚ್ಚಿಕೊಂಡು ಹೋಗಿ ಆ ಕಳ್ಳತನ ಮಾಡಿದರೆ ನಾನು ಸಿಕ್ಕಾಕೊಳ್ಳಲ್ಲ ಅಂಥೇಳಿ ಆ ಒಂದು ಉದ್ದೇಶದಿಂದ ಈ ಒಂದು ಕೃತ್ಯ ಎಸಗಿರುವುದು ತನಿಖೆಯಲ್ಲಿ ಕಂಡುಬಂದಿದೆ.
ಮುದ್ದನಘಟ್ಟ ಗ್ರಾಮದಲ್ಲಿ ಪುರಾತನ ಶ್ರೀ ಬಾಲದಂಡೆ ಹನುಮಂತರಾಯಸ್ವಾಮಿ ದೇವಾಲಯವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡಿದ್ದು, ನವೆಂಬರ್ 28ರಿಂದ 30ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಆಂಜನೇಯಸ್ವಾಮಿ ದೇವಾಲಯ ಸೇವಾ ಟ್ರಸ್ಟ್ ಅಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಈ ದೇವಾಲಯವು ಹೊಯ್ಸಳ ದೊರೆ ಎರಡನೇ ವೀರ ನರಸಿಂಹ ಅವರ ದಂಡನಾಯಕ ಹರಿಹರ ಅವರಿಂದ ಸ್ಥಾಪಿತವಾಗಿತ್ತು ಎಂಬುದು ಗ್ರಾಮದ ಸುತ್ತಮುತ್ತಲ ಜಾನಪದರ ಹಾಡುಗಳಲ್ಲಿ ತಿಳಿಯುತ್ತದೆ ಎಂದರು. ನವೆಂಬರ್ 28ರಿಂದ ದೇವಾಲಯದಲ್ಲಿ ಬಿಂಬಪ್ರಾಣ ಪ್ರತಿಷ್ಠಾಪನೆ, ವಿಮಾನ ಗೋಪುರ, ಕಳಸ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ಸಂಪ್ರೋಷಣಾ ಮಹೋತ್ಸವ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ನವೆಂಬರ್ 30ರಂದು ಮಧ್ಯಾಹ್ನ 1 ಗಂಟೆಗೆ ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಿಸಿ ಲೋಕಾರ್ಪಣೆ ಮಾಡಲಿದ್ದಾರೆ. ನಂತರ ಕಾರ್ಯಕ್ರಮ ಉದ್ಘಾಟಿಸಿ ಆಶೀರ್ವಚನ ನೀಡಲಿದ್ದಾರೆ ಎಂದು ಹೇಳಿದರು. ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಅಧ್ಯಕ್ಷ ಭಾನುಪ್ರಕಾಶ್ ಶರ್ಮಾ, ಮೇಲುಕೋಟೆ ಚಲುವರಾಯಸ್ವಾಮಿ ದೇವಾಲಯದ ಸ್ಥಾನಿಕ ಶ್ರೀಗಳಾದ ಶ್ರೀನಿವಾಸ ನರಸಿಂಹನ್ ಗುರೂಜಿ ಹಾಗೂ ಪಾಂಚರಾಪ್ಯ ಆಗಮ ಪುರೋಹಿತರಾದ ಕೃಷ್ಣಮೂರ್ತಿ ತಂಡದಿಂದ ಪೂಜಾ ವಿಧಿವಿಧಾನಗಳು ನೆರವೇರಲಿವೆ ಎಂದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಕಾರದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಶಿವಾರ್ ಉಮೇಶ್ ತಂಡದಿಂದ ಗೀತಗಾಯನ ಕಾರ್ಯಕ್ರಮಗಳು ನೆರವೇರಲಿದೆ. ಇದೇ ವೇಳೆ ಕೆಂಪೇಗೌಡ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದೆ. ದೇವಾಲಯದ ಕಾರ್ಯಕ್ರಮಕ್ಕಾಗಮಿಸುವ ಎಲ್ಲರಿಗೂ ಅನ್ನಸಂತರ್ಪಣೆ ಏರ್ಪಡಿಸಲಾಗಿದೆ ಎಂದು ವಿವರಿಸಿದರು.
ನನ್ನ ಸ್ವಂತ ಗ್ರಾಮದಲ್ಲಿ, ಸ್ವಂತ ಗ್ರಾಮ ಮುದ್ದನಘಟ್ಟ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಪ್ರಾಚೀನ ಕಾಲದ ಜೀರ್ಣೋದ್ಧಾರಗೊಂಡ ನೂತನ ದೇವಾಲಯದ ಲೋಕಾರ್ಪಣಾ ಸಮಾರಂಭ. ನಮ್ಮ ಗ್ರಾಮದಲ್ಲಿ ಪ್ರಾಚೀನ ಕಾಲದ ದೇವಾಲಯ ಇತ್ತು, ಅದು ಶಿಥಿಲಗೊಂಡಿತ್ತು. ಆ ದೇವಾಲಯವನ್ನು ನೂತನವಾಗಿ ನಿರ್ಮಾಣ ಮಾಡಿ ಶ್ರೀ ಬಾಲದಂಡೆ ಹನುಮಂತರಾಯ ಸ್ವಾಮಿ ಅಂತಕ್ಕಂಥ ದೇವರು ನಿರ್ಮಾಣವನ್ನು ಮಾಡಿ ಇದೇ ತಿಂಗಳು 28, 29, 30ನೇ ತಾರೀಕು 3 ದಿನ ಕಾರ್ಯಕ್ರಮ ಇರ್ತದೆ. ಈ 3 ದಿನದಲ್ಲಿ ಕೊನೆಯ ದಿನ 30ನೇ ತಾರೀಕು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದಿದೆ. ನಮ್ಮ ಪರಮಪೂಜ್ಯ ಜಗದ್ಗುರುಗಳಾದ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿರವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಭಾನುಪ್ರಕಾಶ್ ಶರ್ಮಾರವರು, ಆಮೇಲೆ ಶ್ರೀನಿವಾಸ್ ಗುರೂಜಿರವರು ಅವರು ಉಪನ್ಯಾಸನವನ್ನು, ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿದ್ದಾರೆ. ಈ ಒಂದು ದೇವಾಲಯಕ್ಕೆ ವಿಶೇಷವಾಗಿ ತನ್ನದೇ ಆದ ಐತಿಹ್ಯ ಮತ್ತು ಒಂದು ಇತಿಹಾಸವನ್ನು ಹೊಂದಿದೆ. ಈ ದೇವಾಲಯ ಹೊಯ್ಸಳರ ಕಾಲದಲ್ಲಿ ಬಸರಾಳು ಗ್ರಾಮದಲ್ಲಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ದೇವಾಲಯವನ್ನು ಹೊಯ್ಸಳರ ಎರಡನೇ ನರಸಿಂಹರಾಜನ ದಂಡನಾಯಕ ಹರಿಹರ ಅಂತಕ್ಕಂಥವರು 1234ರಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಈ ದೇವಾಲಯ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಜಾನಪದರ ಐತಿಹ್ಯವಿದೆ ಮತ್ತು ಪೂರ್ವಜರ ಮತ್ತು ಹಿರಿಯರ ಮಾತಿನಿಂದ ನಾವು ತಿಳ್ಕೊಳ್ತೀವಿ. ಇದು ಯಾವುದೇ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿಲ್ಲ, ಅದರ ಜಾನಪದರ ಬಾಯಲ್ಲಿದೆ. ಈ ಒಂದು ಸಾಕ್ಷಿಯಾಗಿ ಆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಾಗರ ಶೈಲಿಯ ಮತ್ತು ಮಂಟಪಗಳು, ವೀರಗಲ್ಲು, ಮಾಸ್ತಿಗಲ್ಲುಗಳು ಇವಕ್ಕೆ ಸಾಕ್ಷಿಯನ್ನು ನುಡಿತವೆ. ಜೊತೆಗೆ ಜಾನಪದರ ಬಾಯಲ್ಲಿ ಆ ಹರಿಹರ ದಂಡನಾಯಕ ಹೊಯ್ಸಳರ ರಾಜ ಎರಡನೇ ವೀರನರಸಿಂಹನ ದಂಡನಾಯಕ ಹರಿಹರ ಆತ ಆ ನಮ್ಮ ಗ್ರಾಮಕ್ಕೆ ಬಂದು ಹೋಗ್ತಿದ್ದ, ಪೂಜೆ ನೆರವೇರಿಸಿ ಅಂತಕ್ಕಂಥದ್ದು ಒಂದು ಜಾನಪದರ ಐತಿಹ್ಯವಿದೆ. ವಿಶೇಷವಾಗಿ ಈ ಕ್ಷೇತ್ರಕ್ಕೆ ನಾಡಿನಾದ್ಯಂತ ಭಕ್ತಾದಿಗಳು ಮತ್ತು ಸದ್ಭಕ್ತರು ಬಂದು ಪೂಜೆ ಸಲ್ಲಿಸಿ ಹೋಗ್ತಾರೆ. ಮತ್ತು ಶ್ರೀ ಕ್ಷೇತ್ರದ ಬಾಲದಂಡೆ ಹನುಮಂತರಾಯ ಸ್ವಾಮಿಯ ವಿಶೇಷತೆ ಅಂದರೆ ದಕ್ಷಿಣ ಮುಖದ ಮೂರ್ತಿ ಸ್ವಾಮಿ. ಮತ್ತು ಅದು ಬಾಲದಂಡೆ ಅಂದರೆ ಹನುಮಂತನ ಏನು ಬಾಲ ಇದೆ ಅದು, ಆ ದಂಡವನ್ನು ನಾವು ಪೂಜಿಸ್ತಕ್ಕಂಥದ್ದು ವಿಶೇಷ. ದಕ್ಷಿಣ ಮುಖದ ಮೂರ್ತಿ ಇಲ್ಲಿ ಈ ರಾಜ್ಯದಲ್ಲೇ ಒಂದು ವಿಶೇಷವಾಗಿ ನಮ್ಮ ದೇವಾಲಯ, ನಮ್ಮ ಮೂರ್ತಿಯಾಗಿದ್ದಾರೆ. ದಕ್ಷಿಣ ಮುಖದ ಮೂರ್ತಿಯನ್ನು ಪೂಜಿಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ, ಮನೋಕ್ಲೇಶಗಳು, ಈ ಥರ ಅನೇಕ ತೊಂದರೆಗಳಿಂದ ಆ ಮೂರ್ತಿ ನಮಗೆ ರಕ್ಷಣೆಯನ್ನು ಕೊಡ್ತಾನೆ ಅಂತಕ್ಕಂಥ ಐತಿಹ್ಯ ಪ್ರತೀತಿ ಇದೆ. ಅದೇ ರೀತಿ ಈ ಕ್ಷೇತ್ರದಲ್ಲೂ ಕೂಡ ಅದು ನಡ್ಕೊಂಬರ್ತಾ ಇದೆ. ಅದೇ ರೀತಿ ಬಾಲದಂಡೆಯನ್ನು ನಾವು ಪೂಜಿಸ್ತೀವಿ. ಬಾಲದಂಡೆ ಹನುಮತ್ ವಾಲ ಪೂಜೆ ಅಂತ ಕೂಡ ನಾವು ವಿಶೇಷವಾಗಿ ಕರಿತೀವಿ. ಆ ಬಾಲದಂಡೆಯನ್ನು ಪೂಜಿಸೋದ್ರಿಂದ ಏನು ಹಿಂದೆ ರಾಮಾಯಣದ ಕಾಲದಲ್ಲಿ ಹನುಮಂತನು ಲಂಕೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ರಾವಣನು ಆ ಬಾಲಕ್ಕೆ ಬೆಂಕಿಯನ್ನು ಹಚ್ಚಂಥ ಸಂದರ್ಭದಲ್ಲಿ ಸಾಕ್ಷಾತ್ ಅಗ್ನಿದೇವ ಬಂದು ಬೆಂಕಿಯನ್ನು ನಂದಿಸಿ, ಜೊತೆಗೆ ಎಲ್ಲ ಸೂರ್ಯಾದಿ ಮುಕ್ಕೋಟಿ ದೇವತೆಗಳು ಸಹ ಆ ಬಾಲಕ್ಕೆ ಶಕ್ತಿಯನ್ನು ತುಂಬಿ, ಮತ್ತು ಬಾಲಕ್ಕೆ ಶಕ್ತಿಯನ್ನು ತುಂಬಿ ನವಗ್ರಹನು ದೇವತೆಗಳು ಕೂಡ ಆ ಬಾಲದಲ್ಲಿ ವಾಸ ಮಾಡೋದರ ಮುಖಾಂತರ ಒಂದು ದೈವಿಕ ಶಕ್ತಿಯನ್ನು ಕಲ್ಪನೆಯನ್ನು ಮಾಡಿ ದುಷ್ಟರನ್ನು ಶಿಕ್ಷಿಸಬೇಕು, ಶಿಷ್ಟರನ್ನು ರಕ್ಷಿಸಬೇಕು ಅಂತೇಳಿ ಆ ಬಾಲಕ್ಕೆ ಒಂದು ವಿಶೇಷ ಶಕ್ತಿಯನ್ನು ತುಂಬಿದಂಥ ಒಂದು ಪುರಾಣ ಐತಿಹ್ಯ ಏನಿದೆ, ಅದೇ ರೀತಿ ಶ್ರೀ ಕ್ಷೇತ್ರದಲ್ಲೂ ಕೂಡ ಆ ಭಗವಂತ ದುಷ್ಟರನ್ನು ಶಿಕ್ಷಿಸ್ತಕ್ಕಂಥ ಮತ್ತು ಶಿಷ್ಟರನ್ನು ರಕ್ಷಣೆ ಮಾಡ್ತಕ್ಕಂಥ ಈ ವಿಚಾರವಾಗಿ ನಮ್ಮ ಗ್ರಾಮದಲ್ಲೂ ಕೂಡ ಒಂದು ಮಹಿಮೆ ಮತ್ತು ಐತಿಹ್ಯ ಕೂಡ ನಡ್ಕೊಂಬರ್ತಾ ಇದೆ. ಸೊ ಹೀಗೆ ಈ ಥರ ಹಲವಾರು ಒಂದು ಮಹಿಮೆಗಳು, ಈ ಭಗವಂತನ ಮಹಿಮೆ ಇದೆ. ಮತ್ತು ಅಲ್ಲಿ ಆ ಭಗವಂತನ ಮುಂದೆ ಸುಳ್ಳು ಮತ್ತು ಸತ್ಯದ ಪರಿಶೋಧನೆ ಆದರೆ ಆ ಒಂದು ಸತ್ಯ ಹೊರಬರ್ತಕ್ಕಂಥ ಒಂದು ಪ್ರತೀತಿ ಇದೆ. ಜೊತೆಗೆ ಆ ಶ್ರೀ ಕ್ಷೇತ್ರದಲ್ಲಿ ಸಂತಾನ ಭಾಗ್ಯವಿಲ್ಲದ ಇಲ್ಲದೇ ಇರ್ತಕ್ಕಂಥ ಕುಟುಂಬ ಇಲ್ಲದೇ ಇರ್ತಕ್ಕಂಥವರು ಆ ಭಗವಂತನ ಸನ್ನಿಧಿಲಿ ಬಂದು ನವಗ್ರಹ ಏನು ಧಾನ್ಯಗಳನ್ನು ಮುಡುಪನ್ನು ಕಟ್ಟಿ ಆ ಭಗವಂತನ ಒಂದು ಏನು ಗರುಡಗಂಬ ಇದೆ, ಅದರಲ್ಲಿ 8 9 ಸುತ್ತು ಅದು 18 ಸುತ್ತು ಪ್ರದಕ್ಷಿಣೆ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಂತಾನ ಭಾಗ್ಯ ದೊರೀತದೆ ಅಂತಕ್ಕಂಥ ಒಂದು ಪ್ರತಿ ದಿವಸ ಆ ಶ್ರೀ ಕ್ಷೇತ್ರದಲ್ಲಿದೆ. ಜೊತೆಗೆ ಮನುಷ್ಯನ ಒಂದು ಯಾವುದೋ ತೊಂದರೆಗೆ ಸಿಗಾಕೊಂಡು ಬದುಕೆ ಸಾಕು ಅಂತಕ್ಕಂಥ ಸಂದರ್ಭದಲ್ಲಿ ಆ ದೇವರ ಸನ್ನಿಧಿಯಲ್ಲಿ ನಾವು ನಿವೇದನೆಯನ್ನು ಮಾಡ್ಕೊಂಡ್ರೆ, ಪ್ರಾರ್ಥನೆಯನ್ನು ಮಾಡ್ಕೊಂಡ್ರೆ ಆ ಭಗವಂತ ಸರಿ ಮಾರ್ಗವನ್ನು ತೋರಿಸಿ ನಡೆಸ್ತಕ್ಕಂಥ ಒಂದು ಗ್ರಾಮದ ಮಹಿಮೆ ಇದೆ. ಜೊತೆಗೆ ನಮ್ಮಲ್ಲಿ ವಿಶೇಷವಾಗಿ ಆ ಗ್ರಾಮದಲ್ಲಿ ಏನು ಅನ್ಯಾಯ ಮಾಡ್ತಕ್ಕಂಥವ್ರು, ನಿನ್ನೊಬ್ಬರ ಏಳಿಗೆಯನ್ನು ಸಹಿಸ್ತಕ್ಕಂಥವ್ರು, ಮೋಸ ಮಾಡೋ ವಂಚನೆ ಮಾಡ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು, ಅವರಿಂದ ಅನ್ಯಾಯಕ್ಕೊಳಗಾದರು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ರೆ, ಆ ಸ್ವಾಮಿಯಲ್ಲಿ ನಿವೇದನೆಯನ್ನು ಮಾಡಿದ್ರೆ ಅವ್ರಿಗೂ ಕೂಡ ಸದ್ಮಾರ್ಗವನ್ನು ತೋರಿಸಿ ಸರಿದಾರಿಲಿ ಹೋಗ್ತಕ್ಕಂಥ ಒಂದು ಪ್ರಾರ್ಥನೆ, ದೇವರ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥ ಒಂದು ಪ್ರತಿ.
ಗೋಷ್ಠಿಯಲ್ಲಿ ಗ್ರಾಮದ ಪರಮೇಶ್ವರ್, ಶಶಿಕುಮಾರ್, ತೇಜಸ್ಗೌಡ ಇದ್ದರು. ರಾಜ್ಯ ಸರ್ಕಾರವು ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯ ಮೂಲಕ ರಾಜ್ಯದ 40,000 ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಹುನ್ನಾರ ನಡೆಸುತ್ತಿದ್ದು, All India Democratic Students Organisation AIDSO ಈ ಯೋಜನೆಯನ್ನು ತೀವ್ರವಾಗಿ ವಿರೋಧಿಸುತ್ತದೆ ಎಂದು ಎಐಡಿಎಸ್ಒ ರಾಜ್ಯ ಕಾರ್ಯದರ್ಶಿ ಸ್ವಾತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ಈ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯು ಗ್ರಾಮೀಣ ಭಾಗದ ಮಕ್ಕಳ ಶಿಕ್ಷಣದ ಹಕ್ಕನ್ನು ಕಸಿಯುವ ಯೋಜನೆಯಾಗಿದೆ. ಈ ಮೂಲಕ ಬಡವರ್ಗದ ಶಿಕ್ಷಣ ಹಕ್ಕಿನ ಮೇಲೆ ಪ್ರಹಾರ ನಡೆಸಲಾಗುತ್ತಿದೆ ಎಂದು ಖಂಡಿಸಿದರು. ಕರ್ನಾಟಕ ಪಬ್ಲಿಕ್ ಶಾಲೆ ಕೆಪಿಎಸ್ ಮೂಲಕ ಹೆಚ್ಚಿನ ಶಿಕ್ಷಣಕ್ಕೆ ಆದ್ಯತೆ ನೀಡಿರುವುದು ಸ್ವಾಗತಾರ್ಹ. ಆದರೆ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯನ್ನು ತಂದು ಪ್ರತಿ ಗ್ರಾಮ ಪಂಚಾಯಿತಿಯ 1ರಿಂದ 6 ಕಿಲೋಮೀಟರ್ ವ್ಯಾಪ್ತಿಯಲ್ಲಿನ ಶಾಲೆಗಳನ್ನು ವಿಲೀನಗೊಳಿಸುವುದು ಬಡವರನ್ನು ಶಿಕ್ಷಣದಿಂದ ವಿಮುಖ ಮಾಡಿದಂತಾಗುತ್ತದೆ. ಗ್ರಾಪನ್ ಒಂದರಂತೆ 6,000 ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನು ತೆರೆಯುವ ಗುರಿ ನಿಗದಿಪಡಿಸಿದೆ. ಮೊದಲ ಹಂತದಲ್ಲಿ ರಾಜ್ಯದ 800 ಶಾಲೆಗಳನ್ನು ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳೆಂದು ಗುರುತಿಸಿ ಇದೇ ಅಕ್ಟೋಬರ್ 15ರಂದು ಸುತ್ತೋಲೆ ಹೊರಡಿಸಿದೆ ಎಂದು ಹೇಳಿದರು. ಚನ್ನಪಟ್ಟಣ ತಾಲೂಕಿನ ಹೊಂಗನೂರು ಗ್ರಾಮದ ಶಾಲೆಯನ್ನು ಕೆಪಿಎಸ್ ಮ್ಯಾಗ್ನೆಟ್ ಶಾಲೆ ಎಂದು ಗುರುತಿಸಿ 6 ಕಿಲೋಮೀಟರ್ ವ್ಯಾಪ್ತಿಯ ಶಾಲೆಗಳನ್ನು ತುರ್ತಾಗಿ ವಿಲೀನಗೊಳಿಸಲು ಅಕ್ಟೋಬರ್ 23ರಂದು ಆದೇಶ ನೀಡಲಾಗಿದೆ. ಈ ರೀತಿ ಮುಂದುವರೆದರೆ ರಾಜ್ಯದ 40,000ಕ್ಕೂ ಅಧಿಕ ಶಾಲೆಗಳು ವಿಲೀನಗೊಂಡು ಮುಚ್ಚಲ್ಪಟ್ಟಿವೆ ಎಂದು ಆತಂಕ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆಯಲ್ಲಿಯೂ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಯನ್ನು ಆರಂಭಿಸಿ ಇತರ ಸರಕಾರಿ ಶಾಲೆಗಳ 900 ವಿದ್ಯಾರ್ಥಿಗಳನ್ನು ವಿಲೀನಗೊಳಿಸಲಾಗಿದೆ. ಶಿಕ್ಷಕರ ನೇಮಕಕ್ಕೆ ಶಾಲೆಗಳಲ್ಲಿ ಪ್ರತಿ ವಿದ್ಯಾರ್ಥಿಯಿಂದ 5,000 ರು ಪಡೆಯಲಾಗುತ್ತಿರುವುದಾಗಿ ಎಐಡಿಎಸ್ಒಗೆ ಮಾಹಿತಿ ದೊರೆತಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಎಲ್ಲ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್ನ ನಾವು ಆಪೋಸ್ ಮಾಡೋದಿಲ್ಲ. ಅದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್ನ ಹೆಚ್ಚು ಓಪನ್ ಮಾಡಲಿ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಲಿ. ಸೊ ಅದರಲ್ಲಿ ಯಾವುದೇ ತಕರಾರಿಲ್ಲ. ಆದರೆ KPS magnet schools ಅಂತೇಳಿ ಓಪನ್ ಮಾಡ್ತಿದ್ದಾರೆ. ಮ್ಯಾಗ್ನೆಟ್ ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್, ಅವರು ಈಗ ಆಲ್ರೆಡಿ ಒಂದು ಶಾಲೆದು ಬಿಟ್ಟಿದ್ದಾರೆ, ನಿಮಗೆ ನಾವು ತಲುಪಿಸಿದ್ದೀವಿ. ಚನ್ನಪಟ್ಟಣದಲ್ಲಿ ಹೊಂಗೇನೂರು ಅಂತೇಳಿ ಒಂದು ಗ್ರಾಮದಲ್ಲಿ KPS magnet ಶಾಲೆನ ಓಪನ್ ಮಾಡಿದ್ದಾರೆ. ಸೊ ಅಲ್ಲಿ 1 ಕಿಲೋಮೀಟರಿಂದ 5 ಕಿಲೋಮೀಟರ್ ಸುತ್ತಲಿನ ಎಲ್ಲ ಶಾಲೆಗಳನ್ನು ತಗೊಬಂದು ಒಂದು ಶಾಲೆ ಮಾಡೋಕ್ಕೆ ಅವರು ನಿರ್ಧಾರ ಮಾಡಿದ್ದಾರೆ. ಇದನ್ನ AIDSO ಖಂಡಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ಸೊ ಇವತ್ತು ಸರ್ಕಾರಿ ಶಾಲೆಗಳಿಗೆ ಸಂಖ್ಯೆ ಎಷ್ಟಿದ್ರೂ ಪರವಾಗಿಲ್ಲ, ಸರ್ಕಾರಿ ಶಾಲೆಗೆ ಬರುವಂಥ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡೋದು ಸರ್ಕಾರದ ಜವಾಬ್ದಾರಿ ಆಗಬೇಕು. ಇಲ್ಲಿ ಏನು ಚನ್ನಪಟ್ಟಣದ ನಾವು ನಿಮಗೆ ಕೊಟ್ಟಿದ್ದೀವಿ, ಅದರಲ್ಲಿ 100 ಮಕ್ಕಳಿರೋ ಶಾಲೆ, 80 ಮಕ್ಕಳಿರೋ ಶಾಲೆಗಳು ಕೂಡ ಇವತ್ತು ಮರ್ಜ್ ಮಾಡಿದ್ದಾರೆ. ಒಟ್ಟು 7 ಸರ್ಕಾರಿ ಶಾಲೆ ಆಲ್ರೆಡಿ ಮುಚ್ಚೋಗ್ಬಿಟ್ಟಿದೆ, ಒಂದು ಸ್ಕೂಲ್ ಓಪನ್ ಮಾಡಿರೋ ಕಾರಣವಾಗಿ. ಇವತ್ತು ಸರ್ಕಾರ ಹೇಳ್ತಿರೋದು ಗ್ರಾಮ ಪಂಚಾಯಿತಿ ಒಂದು ಶಾಲೆನ ಓಪನ್ ಮಾಡ್ತೀವಿ ಅಂತ. ಕರ್ನಾಟಕದಲ್ಲಿ ಆ ರೀತಿ ನಾವು ತಗೊಂಡ್ರೆ 5900 ಗ್ರಾಮ ಪಂಚಾಯಿತಿ ಬರುತ್ತೆ. ಅಲ್ಲಿಗೆ ಅವ್ರು ಹೇಳ್ತಿರೋದು 6000 ಸರ್ಕಾರಿ ಶಾಲೆ ಅಷ್ಟೇ ಉಳಿಯುತ್ತೆ ಅಂತ. ಕರ್ನಾಟಕದಲ್ಲಿ ಒಟ್ಟು ಇವಾಗ ಆಲ್ರೆಡಿ 49 ಸರ್ಕಾರಿ ಶಾಲೆ ಇದೆ ಸ್ನೇಹಿತರೆ. ಅದರಲ್ಲಿ ಗ್ರಾಮ ಪಂಚಾಯಿತಿಗೆ ಒಂದು ಓಪನ್ ಮಾಡ್ತೀವಿ ಅಂತ ಅವ್ರು ತಗೊಂಡ್ರೆ ಒಟ್ಟು ಇವಾಗ 40,000 ಸರ್ಕಾರಿ ಶಾಲೆಗಳು ಮುಚ್ಚೋ ಹಂತದಲ್ಲಿದೆ.
ಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ವಿ ಚಂದ್ರಿಕಾ ಇದ್ರು.
ಜಿಲ್ಲಾ ಕುರುಬರ ಸಂಘದ ವತಿಯಿಂದ 2023-24 ಹಾಗೂ 2024-25ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 90% ಹಾಗೂ ದ್ವಿತೀಯ ಪಿಯುಸಿಯಲ್ಲಿ 85%ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಗಣ್ಯರಿಗೆ ಅಭಿನಂದನಾ ಸಮಾರಂಭವನ್ನು ನವೆಂಬರ್ 28ರ ಮಧ್ಯಾಹ್ನ 2 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷ ಎಂಎಲ್ ಸುರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಸಮಾರಂಭದಲ್ಲಿ ಎಸ್ಎಸ್ಎಲ್ಸಿಯ 45, ದ್ವಿತೀಯ ಪಿಯುಸಿಯ 50 ವಿದ್ಯಾರ್ಥಿಗಳು ಸೇರಿ 90 ಮಂದಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು ಎಂದರು. ಕಾಗಿನೆಲೆ ಕನಕಗುರು ಪೀಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದ ಕಾರ್ಯಕ್ರಮದಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸುವರು. ವಿಧಾನ ಪರಿಷತ್ ಸದಸ್ಯ ಡಾ ಯತೀಂದ್ರ ಸಿದ್ದರಾಮಯ್ಯ ಉದ್ಘಾಟಿಸುವರು. ಬೆನಕಾ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ನ ಡಿ ನರಹರಿ ಹಾಗೂ ರಾಜ್ಯ ಆರ್ಟಿಒ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಅವರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಿದ್ದಾರೆ. ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ಅಧ್ಯಕ್ಷತೆ ವಹಿಸುವರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ರಾಜ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ, ರಾಮಮನೋಹರ ಲೋಹಿಯಾ ವಿಚಾರ ವೇದಿಕೆಯ ಅಧ್ಯಕ್ಷ ಬಿಎಸ್ ಶಿವಣ್ಣ, ಕೆಆರ್ ನಗರ ಶಾಸಕ ಡಿ ರವಿಶಂಕರ್, ಚೆಸ್ಕಾಂ ಅಧ್ಯಕ್ಷ ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಸೇರಿದಂತೆ ಜಿಲ್ಲೆಯ ಎಲ್ಲಾ ಶಾಸಕರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಅಧ್ಯಕ್ಷ, ಸಮಾಜ ಸೇವಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು ಎಂದು ವಿವರಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಅಧಿಕಾರಿಗಳು, ಸಾಧಕರು, ಸಮಾಜ ಸೇವಕರು, ಜನಪ್ರತಿನಿಧಿಗಳಿಗೆ ಸನ್ಮಾನಿಸಿ ಅಭಿನಂದಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಡಿಯಲ್ಲಿ ನಾವು ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ನಾವು 21, 22, 22, 23 ಈ ವರ್ಷಗಳಲ್ಲಿ ನಾವು KR ಪೇಟೆನಲ್ಲಿ ಮಾಡಿದ್ವಿ. ಅದೇ ರೀತಿ ಮಂಡ್ಯ ಕನಕ ಭವನದಲ್ಲೂ ಕೂಡ ಹೋದ ವರ್ಷ ಮಾಡಲಿಕ್ಕಾಗಿಲ್ಲ, ಅದರ ಹಿಂದಿನ ವರ್ಷ ಮಾಡಿದ್ವಿ. ಈ ವರ್ಷ 23, 24 ಮತ್ತು 24, 25 ಸಾಲಿನ SLC ಮತ್ತು PUC ಮಕ್ಕಳಿಗೆ 90%ಕ್ಕಿಂತ ಹೆಚ್ಚಿಗೆ ಪಡೆದ ಮಕ್ಕಳಿಗೆ SLCಯಲ್ಲಿ, 85%ಕ್ಕಿಂತ ಹೆಚ್ಚಿಗೆ ಪಡೆದ ಮಕ್ಕಳಿಗೆ PUCನಲ್ಲಿ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ತಿಂಗಳು 28/11/25ರಂದು, ಅಂದರೆ ನಾಳಿದ್ದು ಶುಕ್ರವಾರ 2 ಗಂಟೆಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು ಅಭಿನಂದನಾ ಸಮಾರಂಭವನ್ನು ಕೂಡ ಇಟ್ಕೊಂಡಿದ್ದೀವಿ. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆದಂಥ ಚಲುವರಾಯಸ್ವಾಮಿಯವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರು, ಮಾಜಿ ಶಾಸಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಮತ್ತು ಮಂಡ್ಯ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗಣಿಗವರು ಬರ್ತಾ ಇದ್ದಾರೆ. ಮತ್ತು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದಂಥ ನರೇಂದ್ರ ಸ್ವಾಮಿ ಭಾಗವಹಿಸ್ತಾ ಇದ್ದಾರೆ. ಇಡೀ ಜಿಲ್ಲೆಯ ಎಲ್ಲ ಶಾಸಕರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ
ಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಶ್ರೀನಿವಾಸ್, ಖಜಾಂಚಿ ಎಸ್ಎನ್ ರಾಜು, ಸಂಘಟನಾ ಕಾರ್ಯದರ್ಶಿ ಎಂ ಲೋಕೇಶ್, ಆಂತರಿಕ ಲೆಕ್ಕಪರಿಶೋಧಕ ಎಂ ಮಹೇಶ್ ಇತರರಿದ್ದರು. ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೃಷಿ ಮತ್ತು ಗ್ರಾಮೀಣ ಕೂಲಿ ಕಾರ್ಮಿಕರು ನಗರದ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಬೃಹತ್ ಪ್ರತಿಭಟನೆ ಮಾಡಿದರು. ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘ, ಅಖಿಲ ಭಾರತ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘ ತಾಲೂಕು ಸಮಿತಿ ಪದಾಧಿಕಾರಿಗಳು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಕಾರ್ಯದರ್ಶಿ ವೈಎಸ್ ಶೋಭಾ, ಉಪಾಧ್ಯಕ್ಷೆ ಬಿದರಹಳ್ಳಿ ಜಯಮ್ಮ, ಮುಖಂಡರಾದ ಗಾಳಿಹೊನ್ನಯ್ಯ, ಪ್ರಕಾಶ್, ಶಿವರಾಜು, ಶಾಂತಮ್ಮ, ಚಂದ್ರಕಲಾ, ಈರೇಗೌಡ ಸೇರಿದಂತೆ ಇತರರು ಇದ್ದರು.